Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿಲ್ಲಿ ಸಬ್ಬಕ್ಕಿ ಮತ್ತು ಇಡ್ಲಿ ರವೆಯನ್ನು ಉಪಯೋಗಿಸಿ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಗ್ಲಾಸು ತೊಗೊಂಡಿದ್ದೀವಿ, ಈ ಥರ ಗ್ಲಾಸು. ಇದಕ್ಕೆ ಲೈಲನ್ ಸಬ್ಬಕ್ಕಿ, ಇದು ಸಕ್ಕರೆ ಥರ ಇರುತ್ತಲ್ಲ ಆ ಥರ ಲೈಲನ್ ಲೈಲಾನ್ ಸಬ್ಬಕ್ಕಿ ಇದು. ಇದನ್ನು ಮುಕ್ಕಾಲು ಗ್ಲಾಸಷ್ಟು ಹಾಕ್ಕೊಂಡಿದ್ದೀವಿ. ಬೇಕಿದ್ದರೆ ನೀವು ಒಂದು ಗ್ಲಾಸಷ್ಟು ಯೂಸ್ ಮಾಡ್ಬೋದು. ನಾವಿಲ್ಲಿ ಮುಕ್ಕಾಲು ಗ್ಲಾಸಷ್ಟು ಹಾಕ್ಕೊಂಡಿದ್ದೀವಿ. ನನ್ನ ಸೊಸೆ ಮಾಡ್ತಾ ಇದ್ದಾಳೆ. ಇದನ್ನ ಇವಾಗ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊ ಬರಬೇಕು. ಅಕ್ಕಿ ಎಲ್ಲ ನಾವು ಅನ್ನಕ್ಕಿಡುವಾಗ ಹೇಗೆ ತೊಳಿತೀವೋ ಆ ಥರ ತೊಳ್ಕೊಂಬರ್ಬೇಕು. ತೊಳ್ಕೊಬಂದಿದ್ದಾಳೆ ಇವಾಗ. ಇದನ್ನ ಇವಾಗ ಹಿಂಡಿ ಇನ್ನೊಂದು ಪಾತ್ರೆ ಹಾಕ್ಕೋತಾ ಇದ್ದೀವಿ. ನೀರೇನಾದ್ರು ಎಕ್ಸ್ಟ್ರಾ ಇದ್ದರೆ ಅದನ್ನು ಹಿಂಡಿ ತೆಗಿತಾ ಇದ್ದೀವಿ. ತೆಗೆದು ಇನ್ನೊಂದು ಪಾತ್ರೆ ಹಾಕ್ಕೋಬೇಕು. ಇವಾಗ ಅದೇ ಅಳತೆಯಲ್ಲಿ ಒಂದು ಕಾಲು ಗ್ಲಾಸಷ್ಟು ಇಡ್ಲಿ ರವೆಯನ್ನು ಹಾಕ್ಕೊಳ್ತಾ ಇದ್ದೇವೆ. ಒಂದು ಗ್ಲಾಸ್ ಲೈಲಾನ್ ಸಬ್ಬಕ್ಕಿ ಹಾಕ್ಕೊಂಡು ಒಂದು ಗ್ಲಾಸು ಇಡ್ಲಿ ರವೆ ಕೂಡ ಹಾಕೋಬೋದು. ನಾವಿಲ್ಲಿ ಈ ಥರ ಹಾಕ್ಕೊಂಡಿದ್ದೀವಿ. ಎರಡು ಸಮ ಪ್ರಮಾಣದಲ್ಲಿ ಹಾಕಿದರೂ ಇನ್ನೂ ಚೆನ್ನಾಗಿ ಬರುತ್ತೆ. ನಾವು ಒಂದು ಸ್ವಲ್ಪ ರವೆ ಜಾಸ್ತಿ ಇರಲಿ ಅಂತೇಳಿ ರವೆನ ಹಾಕ್ಕೊಂಡಿದ್ದೀವಿ. ಎರಡು ಸಮ ಹಾಕ್ಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಒಂದು ಗ್ಲಾಸ್ ಸಬ್ಬಕ್ಕಿ ಒಂದು ಗ್ಲಾಸ್ ರವೆ ಹಾಕ್ಕೊಂಡ್ರು. ಇದನ್ನು ಸಹ ಒಂದು ಎರಡು ಮೂರು ಸಲ ನೀರು ಕ್ಲೀನಾಗಿ ತೊಳೆದು ಚೆಲ್ಲಿ ಆದಮೇಲೆ ಈ ಥರ ಹಿಂಡಿ ಈ ಥರ ಹಾಕೋಬೇಕು. ಅದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ. ಸಬ್ಬಕ್ಕಿ ಹಾಕಿದ ಪಾತ್ರೆಗೆ ಇಡ್ಲಿ ರವೆನೂ ಚೆನ್ನಾಗಿ ಹಿಂಡಿ ಹಾಕೋಬೇಕು. ಈ ಥರ ಎಲ್ಲವನ್ನು ಹಿಂಡಿ ಹಾಕೋಬೇಕು. ತುಂಬ ಚೆನ್ನಾಗುತ್ತೆ ತಿನ್ನಲಿಕ್ಕೆ. ಇದಕ್ಕೇ ಉಪ್ಪು, ನಾವು ಇಲ್ಲಿ ರಾತ್ರಿ ಕಲಿಸ್ತಾ ಇರೋದು ಉಪ್ಪು ಮತ್ತು ಸೋಡಾ ಪುಡಿ. ಇದು ನೈಟು ಕಲಕ್ಸ್ ಕಲಸಿ ಇಡ್ತಾ ಇರೋದು, ರಾತ್ರಿ ಮಲಗುವಾಗ ಕಲಸಿಡ್ತಾ ಇರೋದು. ಇದಕ್ಕೆ ಒಂದು ಫುಲ್ಲು ಮೊಸರು ಬೇಕಾಗುತ್ತೆ, ಅರ್ಧ ಲೀಟ್ರ್ ಫುಲ್ ಮೊಸರು ಬೇಕಾಗುತ್ತೆ. ಅಂದರೆ ನಾವು ಎಷ್ಟು ರವೆ ಎಷ್ಟು ಸಬ್ಬಕ್ಕಿ ಯೂಸ್ ಮಾಡ್ತೀವಿ ಅಷ್ಟು ಮೊಸರನ್ನು ಮಿಕ್ಸ್ ಮಾಡಿ ಇಡಬೇಕು. ಚೆನ್ನಾಗಿ ಕೈಯಿಂದ ಈ ಥರ ಮಿಕ್ಸ್ ಮಾಡಬೇಕು. ಉಪ್ಪು ಮತ್ತು ಸೋಡಾ ರಾತ್ರಿನೇ ಹಾಕಿಡಬೇಕು. ಇದು ರಾತ್ರಿ ಕಲಸಿಡ್ತಾ ಇರೋದು ಮಲಗುವಾಗ. ಬೆಳಗ್ಗೆ ತಿಂಡಿ ಮಾಡಲಿಕ್ಕೆ ರಾತ್ರಿನೇ ಕಲಸಿ ಇಡ್ತಾ ಇರೋದು.
ಇವಾಗ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾಗಿದೆ. ಈಗ ಒಂದು ಪ್ಲೇಟ್ ಮುಚ್ಚಿಡೋದು. ಇವಾಗ ಬೆಳಗ್ಗೆ ಆಗಿದೆ. ಬೆಳಗ್ಗೆ ಆದಮೇಲೆ ಈ ಥರ ಕಾಣಿಸುತ್ತೆ ನೋಡಿ. ಇಡ್ಲಿ ಹಿಟ್ಟು ಯಾವ ಹದಕ್ಕಿರುತ್ತೋ ಆ ರೀತಿ ಕಲಸಿ ಇಡಬೇಕು ರಾತ್ರಿಯೇ. ನಾವು ಇಡ್ಲಿ ಹೇಗೆ ಹಿಟ್ಟು ಕಲಸಿ ಇಟ್ಟಿರ್ತೇವೋ ಅದೇ ಥರ ಈ ಹಿಟ್ಟನ್ನು ಕೂಡ ಕಲಸಿಡಬೇಕು. ಇವಾಗ ಇಡ್ಲಿ ತಟ್ಟೆಗೆ ಎಣ್ಣೆ ಹಚ್ಕೋಬೇಕು. ನೋಡಿ, ಈ ಥರ ಎಣ್ಣೆ ಹಾಕ್ಕೊಂಡ್ರೆ ಬೇಗ ಬಿಡುತ್ತೆ ಅಂತ ಅಷ್ಟೇ, ಹಿಡಿಯೋದಿಲ್ಲ ಪ್ಲೇಟಿಗೆ ಅಂತ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಹಾಕೋಬೇಕು. ನೋಡಿ, ಇಲ್ಲಿ ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡಿದ್ದೀವಿ ನಾವು. ತುಂಬ ಚೆನ್ನಾಗುತ್ತೆ. ಅಕ್ಕಿ ನೆನೆಸಿಟ್ಟಿಲ್ಲ, ನೆನಪಿಲ್ಲ ಅನ್ನೋರು ಈ ಥರ ಮಾಡ್ಕೊಂಡು ತಿನ್ನಿ ಒಂದು ಸಲ. ಇದೇನಪ್ಪ ಅಂತ ಅಂದರೆ ಆಮೇಲೆ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಟ್ರೈ ಮಾಡಿ. ರಾತ್ರಿ ಕೂಡ ಸಬ್ಬಕ್ಕಿ ಇತ್ತು, ರವೆ ಇತ್ತು ಅಂದರೆ ರಾತ್ರಿ ಕೂಡ ಈ ಥರ ನೆನೆಸಿಟ್ಟು ಬೆಳಗ್ಗೆ ಇಡ್ಲಿ ಮಾಡ್ಕೊಂಡು ತಿನ್ಬೋದು. ನೋಡಿ, ಕುಕ್ಕರಲ್ಲಿ ಬೇಯಿಸಿಡ್ತಾ ಇದ್ದೀವಿ. ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಬೇಯುತ್ತೆ. ನಾವು ಒಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ತೀವಿ. ನೋಡಿ, ಇವಾಗ ಬೆಂದಿದೆ ಇಡ್ಲಿ. ಇವಾಗ ಇದು ಆರಬೇಕು. ಆರಿದ ಮೇಲೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿನ್ನಕ್ಕೆ ಚೆನ್ನಾಗಿರುತ್ತೆ, ಆರಿದ ಮೇಲೆ ತೆಗಿಲಿಕ್ಕೆ ಚೆನ್ನಾಗಿರುತ್ತೆ. ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ ಇಡ್ಲಿ ಅಂತ ಹೇಳಿ. ತುಂಬ ಸ್ಮೂತಾಗಿ ಬಂದಿದೆ, ಸಾಫ್ಟಾಗಿದೆ ಇದು. ಇವಾಗ ಇದಕ್ಕೆ ಹೆಸರು ಬೇಳೆದು ದಾಲ್ ಮಾಡ್ಕೊಂಡಿದ್ವಿ ಮತ್ತು ಚಟ್ನಿ. ತುಂಬ ಚೆನ್ನಾಗುತ್ತೆ, ಟ್ರೈ ಮಾಡಿ. ಇಡ್ಲಿ ಹೇಗೆ ಅಂದರೆ ಮೊಸರು ಉಪಯೋಗಿಸ್ತೀವಲ್ಲ ನಾವು, ಖಾಲಿ ತಿಂದರೆ ಬರೀ ಮೊಸರದು ಸ್ಮೆಲ್ ಬರುತ್ತೆ. ಈ ಥರ ಸಾಂಬಾರು ಮತ್ತು ಚಟ್ನಿ ಜೊತೆ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಮತ್ತು ಇಡ್ಲಿ ಜೊತೆಗೆ ಆರಾಮಾಗಿ ತಿನ್ಬೋದು. ಇಡ್ಲಿ ಒಂದೇ ತಿನ್ನಬೇಕು ಅಂದರೆ ಮೊಸರು ಸ್ಮೆಲ್ ಬರುತ್ತೆ, ಅದನ್ನು ನೋಡಿ ಇದ್ರ ಜೊತೆ ತಿನ್ಕೊಂಡ್ರೆ ಏನೂ ಆಗಲ್ಲ, ತುಂಬ ಚೆನ್ನಾಗುತ್ತೆ ಇಡ್ಲಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊತೀನಿ ಅಂತ ಹೇಳಿ ಕಮೆಂಟ್ ಮಾಡ್ತೀರಾ. ನೋಡಿದರೆ ಎಷ್ಟು ಅಂಕಿಗಳು ಇರುತ್ತೆ ಅಷ್ಟೇ ಅಂಕಿಗಳೇ ಇರುತ್ತೆ. ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.